ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಆರೋಗ್ಯವೇ ನಿಜವಾದ ಸಂಪತ್ತು, ಸುಭಾಷ್ ಎಸ್ ಸಂಪಗಾವಿ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಗ್ರಾಮ ಪಂಚಾಯತ್ ದೊಡವಾಡ ವ್ಯಾಪ್ತಿಯ ಉದ್ಯೋಗ ಖಾತ್ರಿ ಕಾಮಗಾರಿ ಸ್ಥಳದಲ್ಲಿ ಇಂದು ಗ್ರಾಮ ಆರೋಗ್ಯ ಅಭಿಯಾನ ಕಾರ್ಯಕ್ರಮಕ್ಕೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ಸುಭಾಷ್ ಎಸ್ ಸಂಪಗಾವಿಯವರು ಚಾಲನೆಯನ್ನ ನೀಡಿದರು. ವಿಷಪೂರಿತ ಆಹಾರ ಸೇವನೆಯಿಂದ ನಮ್ಮೆಲ್ಲರಿಗೂ ಹಲವಾರು ಕಾಯಿಲೆಗಳು ಬರುತ್ತಿದ್ದು ಮತ್ತು ಪ್ರತಿಯೊಂದು ಭೂಮಿಯಲ್ಲಿ ಬೆಳೆಯುತ್ತಿರುವ ಆಹಾರ ಪದಾರ್ಥಗಳಿಗೆ ರಾಸಾಯನಿಕ ಗೊಬ್ಬರ ಹಾಗೂ ಕ್ರಿಮಿ ಕೀಟನಾಶಕಗಳ ಅತಿಯಾದ ಸಿಂಪಡಣೆಯಿಂದ ನಮ್ಮೆಲ್ಲರ ಜೀವಿತಾವಧಿ ಕಡಿಮೆ ಆಗುತ್ತಿದೆ ಮತ್ತು ಸಾವಯವ ಆಹಾರಗಳನ್ನು ಬಳಕೆ ಮಾಡುವುದನ್ನು ಇವತ್ತಿನ ದಿನದಲ್ಲಿ ಜನಸಾಮಾನ್ಯರು ಮರೆತಿದ್ದಾರೆ. ಅವುಗಳಿಂದ ಅತಿಯಾದ ಪೌಷ್ಟಿಕ ಆಹಾರ ಇರುತ್ತದೆ, ದೇಹ ಗಟ್ಟಿಮುಟ್ಟಿಯಾಗುತ್ತದೆ ಎಂದು ಕರೆ ನೀಡಿದರು. ಸಹಾಯಕ ನಿರ್ದೇಶಕ ವಿಜಯ್ ಪಾಟೀಲ್ ರವರು ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ದುಡಿಯುವ ಕೈಗಳಿಗೆ ಕೆಲಸವನ್ನ ನೀಡಿ ಅದೇ ಸ್ಥಳದಲ್ಲಿಯೇ ಆರೋಗ್ಯ ತಪಾಸಣಾ ಶಿಬಿರ ಶಿಬಿರಗಳನ್ನ ಹಮ್ಮಿಕೊಳ್ಳುವ ಮೂಲಕ ಸಣ್ಣ ಪುಟ್ಟ ಕಾಯಿಲೆಗಳ ಚಿಕಿತ್ಸೆಯನ್ನ ಮಾಡಲಾಗುತ್ತದೆ. ಎಲ್ಲ ಕೂಲಿಕಾರರು ಶಿಬಿರದಲ್ಲಿ ಪಾಲ್ಗೊಳ್ಳಿ ಎಂದರು. ಸಮುದಾಯ ಆರೋಗ್ಯ ಅಧಿಕಾರಿ ಬಸಪ್ಪ ಇಂಗನಹಳ್ಳಿ ಮಾತನಾಡಿ, ಈ ಶಿಬಿರದಲ್ಲಿ ಬಿಪಿ ತಪಾಸಣೆ, ಶುಗರ್, ಎಚ್ಬಿ, ಚರ್ಮ ಕಾಯಿಲೆ, ಬಾಯಿ ಪರೀಕ್ಷೆ, ಇತರೆ ಸಾಂಕ್ರಾಮಿಕ ಕಾಯಿಲೆಗಳನ್ನು ಪರೀಕ್ಷೆ ಮಾಡಲಾಗುತ್ತದೆ.
ಮಾಡಿಸಿ ತಮ್ಮ ಆರೋಗ್ಯವನ್ನ ಇನ್ನೂ ಏನಾದ್ರು ಸುಧಾರಣೆ ಮಾಡೋದಿದ್ದಲ್ಲಿ ಅದನ್ನು ಮಾಡ್ಬೇಕನ್ನುವಂಥ ಮುಂಜಾಗ್ರತಾ ಕ್ರಮವಾಗಿ ಇವತ್ತು ಆರೋಗ್ಯ ಅಭಿಯಾನ ಕಾರ್ಯಕ್ರಮವನ್ನು ದೊಡ್ಡವಾಡ ಗ್ರಾಮ ಪಂಚಾಯತ್ ವತಿಯಿಂದ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಕಡ್ಡಾಯವಾಗಿ ಎಲ್ಲರೂ ತಪಾಸಣೆ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿದರು. ಉಪಸ್ಥಿತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿಶ್ವನಾಥ ಎಚ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಅಡಿವೆಪ್ಪ ತಳವಾರ್, ತಾಲೂಕಾ ಪಂಚಾಯತ್ ಐಇಸಿ ಸಂಯೋಜಕ ಎಸ್ವಿ ಹಿರೇಮಠ್, ಆರೋಗ್ಯ ಇಲಾಖೆ ಸಿಬ್ಬಂದಿ ನಾಗರಾಜ್ ಪೂಜೇರ್, ಗ್ರಾಮ ಪಂಚಾಯತ್ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಮತ್ತು ನರೇಗಾ ಕೂಲಿಕಾರರು ಹಾಜರಿದ್ದರು.
ಮತ್ತು ಇದೊಂದು ನಮ್ಮ ಸರ್ಕಾರದ ಒಂದು ಏನಂತಂದ್ರೆ ಮುಖ್ಯ ಉದ್ದೇಶ ಒಂದು ಜನರಿಗೆ ಒಳ್ಳೆಯ ಉದ್ದೇಶ ಏನು ಉದ್ಯೋಗವನ್ನು ಕೊಡುವಂಥದ್ದು ಮತ್ತು ಅದರ ಜೊತೆಗೆ ತಮ್ಮ ಆರೋಗ್ಯವನ್ನು ನೋಡುವಂಥದ್ದು ಮತ್ತು ತಮ್ಮ ಮಕ್ಕಳ ಒಂದು ಶಿಕ್ಷಣ ನೋಡುವಂಥದ್ದು, ಇವೆಲ್ಲನೂ ಕೂಡ ಆಗಿದ್ದಕ್ಕೂ ಆರೋಗ್ಯದಲ್ಲಿ ಏರುಪೇರಾಗತ್ತಾವ. ಅದಕ್ಕೆ ಅಂತಂದ್ರೆ ನಮ್ಮ ಹಳೆಯ ಏನು ಪದ್ಧತಿ ಇದಲ್ಲ, ಅದೆಲ್ಲ ಯಾರು ಹೇಳಿ ಮಾ ಇದು ಮಾಡ್ತಿದ್ದಲ್ಲದ, ಅದು ಸೈಂಟಿಫಿಕ್ ವೈಜ್ಞಾನಿಕವಾಗಿ ಇದ್ದಂಥದ್ದು ಅದು. ಅದಕ್ಕೆ ಅವನು ಕೂಡ ನೀವು ರೂಢ ಮಾಡ್ಕೊಂಡ ಒಳ್ಳೆಯ ಒಂದು ಆಹಾರವನ್ನು ಸೇವನೆ ಮಾಡ್ರಿ. ಅಂದ್ರೆ ಈಗ ನೋಡ್ರಿ, ಮೊದಲು ಯಾರು ಕ ಎಣ್ಣೆ ಬಡಿತಿರ್ಲಿಲ್ಲ. ಇವತ್ತೇನಂತಂದ್ರೆ ಕ್ಯಾಬೇಜ್ ಹೆಚ್ಚಿನ, ಟೊಮೊಟೊ ಹೆಚ್ಚಿನ ಅಂತಂದ್ರೆ ಅವ್ನು ಇಪ್ಪತ್ನಾಲ್ಕು ತಾಸು ಹೊಲ್ದಾಗನ ಅವ್ನ ಹೆಗಲಿಗೆ ಏನಿರ್ತೈತಿ, ಎಣ್ಣೆ ಬಡಿ ಮಷಿನ ಇರ್ತೈತಿ ಅವನ ಹೆಗಲಿಗೆ. ಅದಕ್ಕೆ ಆದಷ್ಟು ಏನಂತಂದ್ರೆ ನಮ್ಮ ಹೊಲಗಳಿಗೆ ಅಂತಂದ್ರೆ ಸಗಣಿ ಸಗಣಿ ಗೊಬ್ಬರ ಬಳಸ್ಬೇಕು, ಸಗಣಿ ಗೊಬ್ಬರ ಬಳಸ್ಬೇಕು. ಮತ್ತು ಏನಾತಂದ್ರೆ ಗೋಮೂತ್ರವನ್ನು ಬಳಸಿ ಕೀಟನಾಶಕನ್ನ ಇದು ಮಾಡ ಬಳಸ್ಬೇಕು. ಇದರಿಂದ ಏನಾಕೈತಿ, ನಮ್ಮ ಆಹಾರದ ಏನೈತಿ ಆರ್ಗ್ಯಾನಿಕ್ ಎಂದು ಕೆಟ್ಟ.